ಎಂಕ್ಲೆ ಹಿಂದೂಲೇನ ರಕ್ಷಣೆ ಅವಡು. ಕಾಶ್ಮೀರದ,ಪಾಕಿಸ್ತಾನದ ಏನೊಂದಿತ್ತ ಇತ್ತ ನಮ್ಮ ಕಣ್ಣೆದುರು ಬಾಂಗ್ಲಾದೇಶದ ಪರಿಸ್ಥಿತಿ ನಮ್ಮ ತೂವೊಂದುಲ್ಲ. ವಾ ನಮ್ಮ ನೀಡಿ ನಮ್ಮ ಹಿಂದೂಲ್ನ ಶೋಷಣೆ ಒಂದುಂಡೊಂದು ಅಂಚಾದಿಪ್ಪುನಾಗ ನಮ್ಮ ಒಲ್ಪಲ ಏರು ಬೇಲೆ ಮಲ್ಪೇರಗ್ಲ ಬೆದಿ ತಟ್ಟೋಡು. ಆರಿಕ ಮಂಜುನಾಥ್ ಪಾತೇರಿಯರು ನನ್ನ ನಮ್ಮೂರ್ದ ಜವನೆ ಶ್ರೀಕಾಂತೇರು ಪಾತೇರುಲ್ಲೇರು. ಒಂದು ನಮಕ್ ಬಾರಿ ಅಗತ್ಯದ ವಿಚಾರ. ಆಂಡ ಅಗುಲು ಪಾತೆರ್ನೊಟ್ಟು ನಮ್ಮ ಇಂಚೆ ಇಪ್ಪೋಡು ಇಂಚಿತ್ತಿನ ಕಾರ್ಯಕ್ರಮ ಅನಗ, ಇಂಚಿತ್ತಿನ ನಮ್ಮ ದೇವಸ್ಥಾನ ಇಪ್ಪುನಗ ನಮ್ಮನ ಊರ್ದ ಧಾರ್ಮಿಕತೆ, ನಮ್ಮನ ಊರ್ದ ಸಮಾಜ, ಹಿಂದೂ ಸಮಾಜ ಎಂಚ ಒರಿಯೋಡು ಪನ್ಪುನೇನು ಆಲೋಚನೆ ಮಲ್ಪುನ ಚಿತ್ನ ಒಂಜಿ ಕಾಲಘಟ್ಟಡ್ಲ ನಮ್ಮ ಉಲ್ಲ. ಬಾರಿ ಒಂಜಿ ಸುಂದರವಾಯಿನ ಚಿತ್ನ ಕಾರ್ಯಕ್ರಮ ಇನಿ ಆತಂಡು. ಗುರುಪ್ರಸಾದರು ಬೊಕ್ಕಾರನ ತಂಡ 5 ತಿಂಗಳದ್ದು ಬೊಕ್ಕ ಒಂಜಿ ಪರಿಶ್ರಮ ದೀದು ಅವು ಆ ನಮ್ಮಂದ ಪರಿಶ್ರಮ ಪಂಡ ಆ ಒರ್ಂಬ ಕಾರ್ಯಕ್ರಮ ಅಂದು ಪಾಡೊಂದೇರು. ಇನ್ನಿತ ಚಂಡಿಕಾಯಾಗ ಒರ್ಮನೆ ಕಾರ್ಯಕ್ರಮ, ಆ ಒರ್ಂಬ ಕಾರ್ಯಕ್ರಮಲ ಅರ್ಥಪೂರ್ಣ ಇನ್ನೊಂದು ಚಿತ್ನ ಕಾರ್ಯಕ್ರಮ. ಎಂಕುಲ ಒಂಜಾತ ಸಂಘಟನೆ ಮಲ್ದ ಆಂಡ ಎಂಕ್ಲೆಗ್ಲ ಆಲೋಚನೆ ಮಲ್ಪರ ಬುಜ್ಜಿ. ಆ ರೀತಿಯ ಕಾರ್ಯಕ್ರಮಕ್ಕಳು ಒಂಜಿ ಸಭೆಟ್ಟು ಪೂರ ಸಂಘಟನೆ ದಗಲು, ಒಂಜಿ ಸಭೆಟ್ಟು ಜಾತಿ ಸಂಘಟನೆ ದಗಲು, ಒಂಜಿ ಸಭೆಟ್ಟು ಮಾತ ಮಾತೇರೇನ ಒಟ್ಟು ಮಲ್ತದೆ ಅಗಲನೇ ಒಂಜಿ ಸಭೆ. ಇಂಚಿತ್ತಿನ ವಿಶಿಷ್ಟಪೂರ್ಣವಾದ ಕಾರ್ಯಕ್ರಮ ಮಲ್ತದೆ. ಇನಿ ಪೊರ್ಲು ಗಂಟೆ ಮಲ್ಪರೆ ಪೋದು ಇನಿ ಹವಾಮಾನದ ಲೆಕ್ಕೊಡು 19 20 ಬೊಕ್ಕ ಮೂಜಿ ದಿನ ಬರ್ಸ ಉಂಡು ಬಂದು ಇತ್ತುಂಡಲ್ಲ, ಏಪಲ ಹವಾಮಾನ ಪಿರ ಪೋತುಜಿ ವರದಿ ಬರ್ಸ ಬರ್ತದೆ ಇತ್ತುಂಡು. ಅಂಡ್ ಈ ಸಾರಿ ಆ ಮಾಮಾತೆಲ್ಲ ಸೂರ್ಯನಾರಾಯಣ ದೇವರೆಲ್ಲ ಬರ್ಸೋನಂತೆ ದೂರಗಡ ಪುರ್ದು ಬಿಡ್ತೇವೆ. ದಾಯಪಣ್ಣ ಅವು ನಿಗಲ್ನ ಈ ಒಂಜಿ ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಕಾರ್ಯಕ್ರಮತ್ತ ಆ ಜವನೆರ್ನ ಪರಿಶ್ರಮತ್ತ ಫಲ ಆ ದೇವರಿಗೆ ತೆಗೆದುಂಡು. ಅಂಚಾದ ಇಂಚಿತ್ತಿನ ವಾತಾವರಣ ತೆಗೆದುಂಡು. ಉದ್ಘಾಟನೆ ಮಲ್ತನ ಚಿತ್ನ ಎಂಕ್ಲ ಹಿರಿಯರಾಯನ ಅಣ್ಣೆ ಶಶಿರಣ್ಣರಾದಿ ಅದು ಮಾತೆರ್ಲ ಪಂಡೇರು. ಎಂಚಿನ ನಮ್ಮ ತುಳುನಾಡು ಇಂಚಿನ ಪುಟ್ಟುಂಡ ನಮ್ಮ ತುಳುನಾಡೇ ಪುಟ್ಟುದು ಬರೋಡು, ಎನ್ನ ಅಪ್ಪೆನ ಬಂದಿದ್ದೇ ಪುಟ್ಟುದು ಬರೋಡು ಅಂತ ಪಾತ್ರನೆಲ್ಲ ಪಂಡೇರು ಪ್ರತಿ ಸಂದರ್ಭಡ್ಲ ಪನ್ಪೇರು. ಪಂಡ ನಮ್ಮ ಬೇತೆ ಪ್ರದೇಶಗ ನಮ್ಮ ಹೋಲಿಕೆ ಮಲ್ಪೋಡು, ಅದಾಗ ನಮ್ಮನ ಜೀವನ ಎಂಚುಂಡು, ನಮ್ಮನ ಪರಿಸರ ಎಂಚುಂಡು ಒಂದು ಗೊತ್ತಾಪುಂಡು, ನಮ್ಮ ಮುಲ್ಪ ಎಂಚಿನ ಮಲ್ತೊಂದುಲ್ಲ ಅಂದು ಗೊತ್ತಾಪುಂಡು. ಈ ನಮ್ಮನ ಈತ್ ಒಂಜಿ ಪ್ರಕೃತಿ ದತ್ತವಾದ ಸಿಕ್ಕಿನ ಚಿತ್ನ ಈತ ಪೊರ್ಲುದ ನೀರು, ಈತ ಪೊರ್ಲುದ ಗಾಳಿ ಒಂದೇನು ನಮ್ಮ ಸವಿನ ಚಿತ್ನ ಭಾಗ್ಯ ನಮ್ಮ ಮಲ್ತೊಂದನ ಪಂದು ನಮ್ಮ ಆಲೋಚನೆ ಮಲ್ಪೋಡು. ನಮ್ಮ ದಾದ ಮಲ್ತೊಂದುಲ್ಲ, ನಮಕ್ ನಮ್ಮೆದುರುಡೆ ನಮ್ಮನ ವ್ಯವಸ್ಥೆ ತೋಜುಂಡು. ನಮ್ಮನ ಸೂರ್ಯನಾರಾಯಣ ದೇವಸ್ಥಾನ ಅಲ್ಪ ನಮ್ಮ ರಾಜಕೀಯ ಮಲ್ಪುವ. ನಮ್ಮನವ್ರದ್ದು ಒಂಜಿ ಸಂಘಟನೆಲುಲ್ಲ, ಅಲ್ಪ ನಮ್ಮ ರಾಜಕೀಯ ಮಲ್ಪುವ. ಒಂಜಿ ಧಾರ್ಮಿಕ ಸಭೆ ಆಪುಂಡು, ಅಲ್ಪ ರಾಜಕೀಯ ಮಲ್ಪುವ. ಪೂರ ಕೋಡಿಡ್ಲ ನಮ್ಮ ರಾಜಕೀಯನ ಕಂತುಂತದ ರಾಜಕೀಯನೇ ನಮ್ಮ ಜೀವಾಳಾದ ಪೋತುಂಡು. ಯಾನ್ ದುಂಬುರೊಂಜಿ ಸಭೆಟ್ಲ ಪಂತೆ ಇತ್ತೆಲ್ಲ ಪನೊಂದುಲ್ಲೆ, ಏರು ಹಿಂದುತ್ವದ ಬೇಲೆ ಮಲ್ಪುವೇರ ತಾಯಿ ಒವ್ವೇ ಪಾರ್ಟಿ ಡಿಪ್ಪಾಡು ಹಾಗೆ ಎಂಕುಲು ಹಿಂದೂಲು ಸಪೋರ್ಟ್ ಮಲ್ಪುವ ಪನ್ಪುನ ಒಂಜಿ ಪಾತ್ರ ಮಾಡಬಹುದು. ಅದಕ್ಕೆ ಮಾತ್ರ ನಮ್ಮ ಹಿಂದೂ ಸಮಾಜ ಒರಿಯರ ಸಾಧ್ಯ ಉಂಟು. ಇನಿ ತಂಗಡಿ ಪಂಡಲ್ ಹರಿಕಾ ಮಂಜುನಾಥ್ ನಿಗ್ಲೇ ಬರೋ ಗೊತ್ತಾಂಡ್ ಒಂದು ಏಪನ ನಮ್ಮ ಗೊತ್ತಾಪುನ ನಮ್ಮ ರಾಜಕೀಯನೇ ಗಣಪುನ ಪಂಡಂಡ ನಮ್ಮ ಹಿಂದೂಲೆಗೆ ಏರ್ ಬೇಲೆ ಮಲ್ಪೇರ್ ಅಗ್ಲೆಗ್ ನಮ್ಮ ಸಪೋರ್ಟ್ ಮಲ್ಪುವ. ಈ ಬೇಲೆ ಅವಾರ್ಡ್ ಇನ್ನೊರಿ ಬೇತೆ ಮತತ್ತಾಯಿ ಆಯಗ ಪೂರ ರೀತಿ ಎಂಕುಲು ಆಯನ ಪರವಾದುಲ್ಲ, ಆಯರ್ದ ಎಂಕುಲು ಸರ್ಕಾರ ಮಲ್ತಾನ್ ಪನ್ನೊಂದುಲ್ಲೇರು. ಅಪಂಡ ಬಹುಸಂಖ್ಯಾತರಾದಿತ್ತನ ಹಿಂದೂಲೆಗ್ ನಮಕ್ ಅರ್ಹತೆ ಇಜ್ಜ? ಉನ್ನೇ ನಮ್ಮ ಪೂರ ಆಲೋಚನೆ ಮಲ್ಪೋಡು. ನಮ್ಮ ಒಂಜಿ ಕಾರ್ಯಕ್ರಮ ಮಲ್ಪುನ ರಾಜಕೀಯ ಮಲ್ಪುನು, ಒಂಜಿ ಧಾರ್ಮಿಕ ಸಭೆ ರಾಜಕೀಯ ಮಲ್ಪುನೆ ಪೂರ ಬುಡೋಡು. ಎಂಕ್ಲೆ ಹಿಂದೂಲೇನ ರಕ್ಷಣೆ ಅವಡು. ಕಾಶ್ಮೀರದ,ಪಾಕಿಸ್ತಾನದ ಏನೊಂದಿತ್ತು ಇತ್ತ ನಮ್ಮ ಕಣ್ಣೆದುರು ಬಾಂಗ್ಲಾದೇಶದ ಪರಿಸ್ಥಿತಿ ನಮ್ಮ ತೂವೊಂದುಲ್ಲ. ವಾ ನಮ್ಮ ನೀಡಿ ನಮ್ಮ ಹಿಂದೂಲ್ನ ಶೋಷಣೆ ಒಂದುಂಡೊಂದು ಅಂಚಾದಿಪ್ಪುನಾಗ ನಮ್ಮ ಒಲ್ಪಲ ಏರು ಬೇಲೆ ಮಲ್ಪೇರಗ್ಲ ಬೆರಿ ತಟ್ಟೋಡು. ಗುರುಪ್ರಸಾದ್ ಬೇಲೆ ಮಲ್ಪೇಟ ಗುರುಪ್ರಸಾದ್ಗೆ ಬೆರಿ ತಟ್ಟೋಡು. ಗುರುಪ್ರಸಾದ್ ಪುದರ್ ಬರ್ಪುಣಂತು ಬಲ್ಲಿ ಪುದರ್ಗೋಸ್ಕರ 5 ತಿಂಗಳು ಒದ್ದಾಡ್ನೆ ಹತ್ತು. ಅದನ್ನ ಪರಸ್ಪರ ಯುವಕ ಮಂಡಲದ ಜವನೇರ ಐಕೋಸ್ಕರ ಒದ್ದಾಡ್ನೆ ಹತ್ತು. ನಮ್ಮ ಮಾತೆರನ್ನು ಒಗ್ಗಟ್ಟ ಅವಡೊಂದು ಒಪ್ಪಿದಾಡ್ನ್ಯ. ಅಂಚಾದಿಪ್ಪುನಾಗ ನಮ್ಮ ಮಾತೆರ್ಲ ಆಲೋಚನೆ ಮಲ್ಪಡು. ದುಂಬುದ ದಿನಟ್ಟು ನಮ್ಮ ನಮನ ಊರ್ದ ವ್ಯವಸ್ಥೆ ಚೆಪ್ಪಡು, ನಮ್ಮನ ಹಿಂದೂ ಸಮಾಜ ಚೆಪ್ಪಡು, ಜಾತಿ ವ್ಯವಸ್ಥೆ ನಮ್ಮ ಹೆಂಗೆ ಇಪ್ಪೋಡ ಅದರಿಂದ ರಾಜಕೀಯ ಮತ್ತೊಂದು ಇಪ್ಪೋಡ ಅಂತ ಬಂದ್ಪೆ ನಮ್ಮ ಆಲೋಚನೆ ಮಲ್ಪಡು ಅಂತ ಬಂದ ಪಾತ್ರ ಪನೊಂದು ಮಸ್ತ್ ಕಡೆ ಟೀಕೆ ಟಿಪ್ಪಣಿಯಲ್ಲಿ ನಮಗೆ ಬರ್ಪುಂಡು. ಒಂಜಿ ಎಡ್ಡೆ ಭಜನಾ ಕಮ್ಮಟ ಒಂದು ಇತ್ತುಂಡಲ ಇತ್ತ ಬಗ್ಗೆ ಒಂಜಿ ಟೀಕೆ. ಹಿಂದೂ ಸಮಾಜದ ಹೂವು ಎಡ್ಡೆ ಬೇಲೆ ಪುಂಡಲ ಇಕ್ಕೊಂದು ಟೀಕೆ ಬರ್ಪುನ ಚಿತ್ನ ವ್ಯವಸ್ಥೆ ಒಂದುಂಡು. ಆ ಪೂರ ಟೀಕೆ ಲೆಕ್ಕಲ ನಮ್ಮ ಉತ್ತರ ಕೊರ್ಪುನಗಳು ನಮ್ಮ ಆವೋಡು. ನಮ್ಮ ಏಪ ಪಾತ್ರ ಶುರು ಮಲ್ಪನ ಅಡಗಿ ಹಿಂದೂ ಸಮಾಜ ಸರಿ ಆಪುಂಡು. ಅಂಚಾದಿಪ್ಪನಾಗ ನಮ್ಮ ಮಾತೆರ್ಲ ಈ ಬಗ್ಗೆ ಆಲೋಚನೆ ಮಲ್ಪುಗ. ದುಂಬುದ ದಿನಟ್ಟು ನನ್ನಾತಿ ಎಡ್ಡೆ ಬೇಲೆ ಮಲ್ಪರೆ ನಮ್ಮ ಏತ್ ತ್ಯಾಗ ಮಲ್ಪಡು ಅವೈಕ್ ನಮ್ಮನ ಜೀವನನು ಆ ತ್ಯಾಗ ಮಲ್ಪರೆಗ್ಲ ನಮ್ಮ ತಯಾರಕ್ಕ. ನಮ್ಮನ ಈ ಒಂಜಿ ಪಂಡೆ ತಯಾರಿಕೆ ಮಂಜಿನಾಥ್ ಓ ಆಸ್ತಿ ಅಂತಸ್ಲ ನಮ್ಮ ಕೊರಿಯುಜಿ. ನಮ್ಮ ಹಿಂದೂ ಧರ್ಮವರಿಂದ ಮಾತ್ರ ನಮ್ಮ ಕೊರಿಯುನ. ಅಂಚಾದಿಪ್ಪನಾಗ ನಮ್ಮ ಮಾತೆರ್ಲ ಆಲೋಚನೆ ಮಲ್ಪುಗ. ಇಂಚಿತ್ತನ ಎಡ್ಡೆ ಬೇಲೆ ಮಲ್ಪುನ ಪರಸ್ಪರ ಯುವಕ ಮಂಡಲದಲ್ಲ ಕತ್ನ ಗುರುಪ್ರಸಾದ್ಲ ಕತ್ನ ಒಂಜಿ ಆ ಸಂಘಟನೆಗೆ ಆ ಜವನರಿಗೆ ನಮ್ಮ ಬೆರಿತಟ್ನ ಬೇಲೆನ್ ಮಲ್ಪುಗ. ನಮ್ಮ ಅಲ್ಪಾಕ್ನ ತಪ್ಪು ತಿಂಡಾಗ್ಲಿಕ್ಕೆ ಕಿವಿ ಮತ್ತು ಪನ್ಕ ಅವು ಊರ್ದು ನಮ್ಮ ಇಕ್ ವಿರೋಧ ಮಲ್ತದ್ದು ಅವನಿ ವ್ಯವಸ್ಥೆನ ಹಾಳು ಮಲ್ಪನ ಬೇಲೆನ್ ಮಲ್ಪುನ ಬೊರ್ಚಿನ ಬಂದ ಪಾತ್ರ ಪನೊಂದು ಈ ಸಂದರ್ಭ ಅವಕಾಶ ಕೊರ್ನೆನಿಗ್ಲೆ ಮಾತೆರೆಗ್ಲ ಒಂದಿಸ ಅದು ಎಂಕ್ ಬಾರಿ ಖುಷಿ ಆಪುಂಡು. ಯಾನ್ ಪ್ರತಿಯೊಂಜಿ ಸ್ಪೀಚ್ ಪನ್ಪೆ, ಯಾನ್ ಸೂರ್ಯದೇವರೇ ನಮ್ಮುನೈ ಅಂಚಿತ್ತೊಂಜಿ ಸೂರ್ಯದೇವರನ ಕ್ಷೇತ್ರಡ್ ನಿಗ್ಲು ಮಾತ ಈತ ಒಂದು ಮಾರಿ ಮಲ್ಲ ಕಾರ್ಯಕ್ರಮ. ಎಂಕ್ಲು ಇನಿ ಮುಟ್ಟ karkala ತಾಲೂಕು ಇಂಚಿತ್ತೊಂಜಿ ಧಾರ್ಮಿಕ ಸಭೆಯನ್ನು ತೂತುಜ.
ಆತು ಪೊರ್ಲುದೊಂಜಿ ಧಾರ್ಮಿಕ ಸಭೆ ಈ ಸೂರ್ಯದೇವರನ ವ್ಯವಸ್ಥೆ ಮುಲ್ಪ ಆತಂಡು. ಅಂಚಾದ ಇಪ್ಪುನಗ ಉಂದಕ್ಕೆ ನಮ್ಮ ಇಂಚಿತನ ವ್ಯವಸ್ಥೆ ಈದಿರ್ದು ಪ್ರಾರಂಭ ಆವಾಡು. ಆ ದೈವ ದೇವರನ ಅನುಗ್ರಹ ನಮಗೆ ಇಪ್ಪಾಡು, ಆ ಮಾಮಾತೆನ ಅನುಗ್ರಹ ಇಪ್ಪಾಡು. ಆ ನಮ್ಮನ ಈ ದೇವಸ್ಥಾನ ಜೀರ್ಣೋದ್ಧಾರ ಮಲ್ತನ ಚಿತ್ನ ನಮ್ಮನ ಭಟ್ರೇನ ಒಂಜಿ ಬಾರಿ ಮಲ್ಲ ವಸಂತ ಭಟ್ರೇನ ಆಸೆ ಉಂಡು ಬ್ರಹ್ಮಕಲಶ ಅವಡೊಂದು. ರಾಜಕೀಯ ವ್ಯವಸ್ಥೆ ಒರಿದು ಪೋತುಂಡು. ಅದಕ್ಕೆ ನಾನು ಎಕಡ್ಲ ಪಂಡೆ ರಾಜಕೀಯನ ಬುಡ್ದು ನಮ್ಮ ಬೇಲೆ ಮಲ್ಪರೆ ಪಿದಡ್ಗ ನಿಗುಲು ಏರು ಮಲ್ಪಾರು ಐಟುಟ್ಟುಗೆ ಎಂಗ್ಲು ಮಾತೆರ್ಲ ಉಲ್ಲನ್ ಪನ್ಪುನ ಪಾತ್ರನ ಪನೊಂದು ಆ ಒವ್ವೇ ಧಾರ್ಮಿಕ ಆಚರಣೆ ಒರಿಯರೆ ಬಲ್ಲಿ ಅವೇ ನಮ್ಮ ಪೊರ್ಲುಡು ಮಲ್ಪನ ಶಕ್ತಿನ ಆ ಸೂರ್ಯದೇವರು ಅಂಚನೆ ಆ ಪೂರ ಮುಲ್ಪದ ಶಕ್ತಿಲ್ ನಮಕ್ ಕೊರಡು ಎಡ್ಡೆ ಒಂಜಿ ವ್ಯವಸ್ಥೆನ ಕೊರಡು. ನಮ್ಮ ಶಶಿಧರ್ ಶೆಟ್ಟರ್ಲ ಕತ್ನ ಯಾನ್ ಕುಡ ಕುಡ ಪನ್ಪೆ ದಯ ಪಂಡ ಒಂಜಿ ಪ್ರಾಮಾಣಿಕ ವ್ಯಕ್ತಿ, ಬಾರಿ ಬಡ ಬಗ್ಗರ್ದ ಒಂಜಿ ಬಡತನರ್ದ ಬತ್ತನಾರು. ಅರ್ನ ಜೀವನದ ಚೂರೆಂ ಕೇನ್ನಗನೆ ಶೋಕಾಂಡ್. ಅರ್ನ ಬಾಲ್ಯದ ಶಿಕ್ಷಣ ಮಲ್ತೊಂದಿಪ್ಪುನ ಸಂದರ್ಭಡ್ ರಜೆತ್ತ ರಡ್ಡು ತಿಂಗೊಲ್ದ ಟೈಮ್ ಬಿಡ್ಲ ಕಾರ್ಲದ ಹೋಟೆಲ್ ಅನ್ ಬೇಲೆ ಮಲ್ತೆ ಮನ್ಪೇನ್ ಮುಕ್ತವಾದ ಪಂತೇರು. ಇಂಚಿತ್ತ ನಂಜಿ ಬಡ ಪತ್ತದ ಬತ್ತನಾರು ಸಮಾಜ ಸೇವೆ ನೆಂಚ ಮಲ್ತೊಂದುಲ್ಲೇರು. ಇನಿ ಪ್ರತಿಯೊರ್ಲ ಎಡ್ಡೆಡ್ಡೆ ಕೊಡುಗೆನು ಮಲ್ತೊಂದಿಪ್ಪುನ ಚಿತ್ನ ಒಂಜಿ ನಾವು ಖಾಲಿ ಧರ್ಮ ರಕ್ಷಣೆಗೋಸ್ಕರ ದಾಲ ಅಗತ್ಯ ಜಗಳಂಗಳ ವ್ಯವಹಾರ ಮಲ್ತು ಮನಿ ಬಂದಿಪ್ಪೋಲಿ. ಅಂಡ ಪ್ರತಿಯೊರ್ಲ ದಾಯ ಮಲ್ಪುವೇರು ಪಂಡ ನಮನ ಧರ್ಮವರಿಂದ ಮಾತ್ರ ನಮ್ಮ ನಮನ ಜೋಕುಲು ನಮನ ಪುಲ್ಯಾರ್ಲು ಓದ್ಯಾರು ಸಾಧ್ಯ ಉಂಡು. ಉಂದೇನು ನಮ್ಮ ಮಾತೆರ್ಲ ಆಲೋಚನೆ ಮಲ್ಪೋಡು. ನಮ್ಮ ದಾಯಿಗೆ ಬೇಲೆ ಮಲ್ಪೇರು ಬಂದ್ಮೇಲೆ ನಮ್ಮ ಆಲೋಚನೆ ಮಲ್ಪೋಡು. ನಮ್ಮ ಲಾಯ್ಕ್ ತೊಡಗಿಸೋ ನೋಡು. ನಮ್ಮ ಹೂವೇ ಕ್ಷೇತ್ರ ನಮ್ಮ ಇತ್ತಡಲ ಆ ಕ್ಷೇತ್ರ ಯಾನು ಎಂಚಿನ ಕೊಡುಗೆ ಮಲ್ಪೋಲಿ, ಈ ಧರ್ಮನ ಎಂಚ ಪೋಲಿ ಪನ್ಪನೇನು ಬೇಲೆನು ನಮ್ಮ ಮಾತೆರ್ಲ ಮಲ್ಪುಗ ಸೇರ್ ಮಲ್ಪುಗ. ಐಕ ಮಾತ ದೈವ ದೇವರನ್ನ ಅನುಗ್ರಹ ಇಪ್ಪಾಡನ್ ಪಂದು ಈ ಒಂಜಿ ಕಾರ್ಯಕ್ರಮನ ಪೊರ್ಲು ಗಂಟಾದ ಮಲ್ತನೆಕ್ ಎಂಕ್ ಏತು ಪುಗರ್ನಲ್ಲ ಯಾವಂದು ಗುರುಪ್ರಸಾದ್ ಬಕ್ಕ ಆ ಪರಸ್ಪರ ಯುವಕ ಮಂಡಲದ ಮಾತ ತಂಡದ ಸದಸ್ಯರಿಗ್ಲ ಆ ದೇವರ ಎಡ್ಡೆ ಮಲ್ಪಾಡು, ನಮ್ಮಕ್ಕ ಮಾತೆರೆಗ್ಲ ಆ ದೇವರ ಎಡ್ಡೆ ಮಲ್ಪಾಡು ಬಂದು ಎಂದೆರಡು ಪತ್ತೆನ್ ಮುಗಿಪೆ.